ಸ್ವಂತ ತಂಗಿ ಆದವಳು ನಾನಿದ್ದೀನಿ, ಇವಳು ಯಾವಳನ್ನ ಕರ್ಕೊಂಬಂದು ಅವ್ರ ಮದುವೆ ಆಗಿರೋದಕ್ಕೆ ಆರತಿ ಬೆಳಗಿಸ್ತಾ ಇದ್ದಾರೆ. ನಾನು ತಂಗಿ ಆದವಳು ನಾನು ಮಾಡಬೇಕಾಯ್ತು. ನನ್ನ ಕರೀತಾರೆ ಅಂತ ಅಂದ್ಕೊಂಡ್ರೆ ನಾನು ಕರೀಲೇ ಇಲ್ಲ. ಹ್ಞೂ ಮದುವೆ ಆಗಿ ಬಂದಿದ್ದಾನೆಲ್ಲ, ಹ್ಞೂ ಆರತಿ ಮಾಡೋಕ್ಕೆ ಇವಳನ್ನ ಬಿಡ್ತಾರೆ. ತಂಗಿ ಆದವಳು ಸ್ವಂತ ತಂಗಿ ಆದವಳು ನಾನು ಇರಬೇಕಾದ್ರೆ ಇವಳು ಎಲ್ಲಿಂದನ ಯಾವ ಆಶ್ರಮದಿಂದೆಲ್ಲ ಕರ್ಕೊಂಬಂದು ಇವಳನ್ನ ಆರತಿ ಮಾಡಕ್ಕೆ ಬಿಡ್ಬೇಕಂತಂದರೆ ಹಾಂ ಇಂಥವಳಿಗೆ ನನಗೆಷ್ಟು ಹೊಟ್ಟೆ ಉರಿಯಾಕಿಲ್ಲ. ಬರಲೇ ತಡಿ ಹೇಳ್ತೀನಿ ಇವಳಿಗೆ ಸರಿಯಾಗಿ, ನಾನು ಕಣೆ ಸ್ವಂತ ತಂಗಿ ಅಂತ. ಯಾವಾಗ ನಾವು ಕಾರ್ ತಂದಿದ್ದೀವಲ್ಲ, ಏನಾದರೂ ಅನ್ನಿಸ್ಕೊಂತ ನಮ್ಮ ಅಪ್ಪ ನಮ್ಮ ಹಂಗೆಲ್ಲ ಮಾಡಲ್ಲ. ಕಾರ್ ತಗೊಂಬಂದಿರೋದಕ್ಕೆ ಎಷ್ಟನ ನಮ್ಮ ಮೇಲೆ ಇವಾಗ ಒಂದು ಸ್ವಲ್ಪ ಪ್ರೀತಿ ಬಂದಿರುತ್ತೆ, ಕಾರ್ ತಗೊಂಬಂದವ್ರೆ. ನಾನು ಬೇರೆ ಹೇಳದ್ನ, ನಳಿಯ ಕಾರ್ ತಗೊಂಬಂದವ್ರೆ, ನಿಮ್ಗೇನಾದರೂ ಕಷ್ಟ ಸುಖ ಆಯಿತು ಅಂತಂದರೆ ಕರ್ಕೊಂಡು ಹೋಗ್ತಾರೆ, ನೋಡ್ಕೊಂತಾರೆ ಅದ್ರಾಗೆಲ್ಲನ ಅಂತ ಹೇಳಿ ಎಲ್ಲ ಹೇಳಿದ್ಗೆ ಇವಾಗ ಏನಾದರೂ ಅನ್ನಿಸ್ಕೊಂತಾರೆ. ಯಾಕಂದರೆ ನಾವು ಕಾರ್ ತಂದಿದ್ದೀವಲ್ಲ ಅದಕ್ಕೆ ಅನ್ನಿಸ್ಕೊಂತಾರೆ. ಕಾರ್ ತಗೊಂಬಂದಿರೋದ್ರಿಂದ ಇವಾಗ ಎಲ್ಲರೂ ನಾವು ಹೇಳ್ದಂಗೆ ಕೇಳ್ತಾರೆ, ಏನು ನಮ್ಮ ಕಷ್ಟ ಸುಖಕ್ಕೆ ಹಾಕ್ತಾರೆ ಅಂತ. ಬಾಯಿಲಿ ಬಾಯಿಲಿ ಎರಡು ಜುಟ್ಟು ಎಗರೋಗ್ಬೇಕು ಯಾಕ? ಹ್ಞೂ ಅವೆರಡು ಜುಟ್ಟು ಜುಟ್ಟು ನೆಕ್ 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 ನೆಕ್ಕಂಡು ಹೋಗ್ಬೇಕು. ಹ್ಞೂ ಅವೆರಡು ಜುಟ್ಟು ಎಗ್ರಿಕೊಂಡು ನೆಕ್ದಿದ್ದೇ ಹೋಗ್ಬೇಕು ಆಚಿಕೆ. ಹಂಗೆ ಮಾಡ್ತೀನಿ ಬಾಯಿಲಿ. ಅಂದಾಗ ಹಂಗೇನೆ ಒಣಿಕೊಂಡು ಹೋಗಿದ್ಲು. ಅಳಿಗೆ ನೋಡಿ ತಿಂದು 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 ಏಳು ದಪ್ಪ ಆಗ್ಯವಳೆ. ಹ್ಞೂ ಎಲ್ಲ ಮಸ್ತ ಮಾಡಿ ಕೂತೆ ನಮ್ಮಮ್ಮಯ್ಯ ತಿಂತಾಳೆ, ಏಳು ದಪ್ಪ ಆಗ್ಯವಳು ನೋಡಿ, ಹಂಗೆ ಕೊತ್ತವಲಾಗ್ಯವಳೆ, ಕೆನ್ನೆಲ್ಲ ಊದ್ಕೊಂಡವೆ. ನಿನ್ ಕಳೆ ನಿನ್ ಕಳೆ ಅಲ್ಲ ಕಣೆ, ನೀನು ಯಾಕೆ ಹೋಗಿ ಆರತಿ ಬೆಳಗಿದ್ದು? ನಾನು ಸ್ವಂತ ತಂಗಿ ನಾನು ಇರ್ಬೇಕಾದ್ರೆ ನೀನೆಲ್ಲ ಆಶ್ರಮದಿಂದ ಬಂದವಳು, ನೀನು ಯಾಕೆ ಬೆಳಗಕ್ಕೆ ಹೋಗಿದ್ದೆ ಆರತಿನ?
ಇವತ್ತ ಯಾವ್ದಲ್ಲ, ಬರೀ ನಮ್ಮ ಮೇಲೆ ಹಂಗೆಲ್ಲ ಗುದ್ದಾಟಕ್ಕೆ ಬರುತ್ತೆ. ಅಮ್ಮ ಅಪ್ಪ ಎಲ್ಲರಿಗೂ ಹೇಳ್ಬೇಕಾಗತ್ ನೋಡು. ಸುಮ್ನೆ ಹೋಗತ್ ಕಲಿ. ಹ್ಮ್ ನಾನೇನಿಲ್ಲ, ಯಾಕೆ ನೀನ್ ಹಿಂಗ್ ಮಾಡೋದು? ಸುಮ್ನೆ ಹೋಗತ್ ಕಲ್ಕ.
ಕಣೆ ಮತ್ತೆ ನಾನು ಸ್ವಂತ ತಂಗಿ ಆದವಳು ನನ್ನ ಆರತಿ ಮಾಡಕ್ಕೆ ಕರೆಯೋರು ನಾನು ಮಾಡಲ್ಲ ಅನ್ಬೇಕಾ? ಓಹೋ, ಇವಳು ಮಾಡಕ್ಕೆ ಹೋಗ್ತಾಳೆ, ನಾನು ಕಣೆ ಸ್ವಂತ ತಂಗಿ, ನೀನಲ್ಲ. ಅಪ್ಪ ಅಯ್ಯೋ, ಇದ್ಯಾವ್ದಲ್ಲ ಇದು? ಏಯ್ ತೆಗಿ, ಯಾಕೆ ಹಿಂಗೆ ಗುದ್ದುತ್ತಿದೀಯಾ? ಎರಡು ಮಟ್ಟಿಗೆ ಎಂತ ಅಡ ಗುದ್ದಿದ್ದ? ಅಯ್ಯೋ ಅಯ್ಯೋ ಅಯ್ಯೋ, ಇದ್ಯಾವ್ದಲ್ಲ ಇದು? ಇಂಥದ ಇದೆ, ತೆಗೆ ತೆಗೆ, ತೆಗೆದು ಕೊಟ್ಬಿಡ್ತೀನಿ ನೋಡು ನಾನು. ತೆಗೆ ತೆಗೆ, ನಾನೇ ಸುಮ್ಮನೆ ಬಿಡಲ್ಲ ನೋಡು.
ನಾನು ಅಷ್ಟು ಸುಮ್ಮನೆ ಬಿಡಲ್ಲ ನೋಡು. ತಗ್ಗೆ. ಆ ನಾನೇನಿಲ್ಲ, ಸರಿಯಾಗಿ ಗುದ್ದು ಬಿಡ್ತೀನಿ.
ಅಪ್ಪ ಎಂತಟ ನೋವತ್ತೆ. ಹೇ ತಗ್ಗೆ, ಯಾಕಂಗೆ ಗುದ್ದುತ್ತೀಯ ತಗ್ಗೆ? ಅಯ್ಯೋ ಆ ಹೆಂಗೆ ಗುದ್ಬಿಟ್ಬಿಟ್ಲಪ್ಪ ಇವಳು. ಏಯ್ ತೆಗಿ, ನಿನ್ನವೇನು ಕೈಯ ಕಬ್ಬಣನ? ಆ ನೆಂತದಿರ್ಬೇಕು ನಿನಗೆ. ಅಲ್ಲ ಇವಳು ಎಷ್ಟಿರ್ಬೇಡ ಇವಳಿಗೆ. ಅಲ್ಲ ಹೆಂಗೆ ಗುದ್ದುತ್ತಾಳೆ ನೋಡು. ಗುದ್ದು ಹೇಳ್ತೀನಿ, ಸರಿಯಾಗಿ ಗುದ್ದು, ಇನ್ನೊಂದ್ಸತಿ ನಿನ್ನ ಸುದ್ದಿಗೆ ಬರಬಾರ್ದು. ಗುದ್ದು ಹೇಳ್ತೀನಿ, ಗುದ್ದು ಗುದ್ದು ಹೇಳ್ತೀನಿ, ಇನ್ನೊಂದು ಗುದ್ದು ಹೇಳ್ತೀನಿ. ಅಲ್ಲ ಹುಡುಗರ ಮೇಲೆ ಯಾಕೆ ಹೋಗ್ತಾಳೆ ಇವಳು? ನಾವೇ ಇವಳು ಸುದ್ದಿಗೆ ಬರಲ್ಲ, ಇವಳು ಮಾತಾಡ್ಸಕ್ಕೆ ಹೋಗಲ್ಲ. ಹೆಂಗೆ ಗುದ್ದಿಳು ಯಪ್ಪ, ಇವಳೇನು ಇವಳು? ಆ ಇವಳಿಂತ ಹುಡುಗಿ ಆಗವಳೆ. ಅಯ್ಯೋ ಹೊಡಿತಾಳಲ್ಲ, ಅಯ್ಯೋ ನಾಯ ಬೈ ಇಲ್ದಂಗೆ ಬೆಳೆದವು. ಅಯ್ಯೋ ಯಾರ ಮಕ್ಳ ಏನೋ ನೋಡಿ ಹೆಂಗೆ ಹೊಡೆದು ಹೊಡೆದ್ಬಿಟ್ಲು. ಆ ಅಯ್ಯೋ ಹೊಟ್ಟೆ ನೋಯ್ತೈತೆ ನನಗೆ, ತುಂಬ ಹೊಟ್ಟೆ ನೋಯ್ತೈತೆ. ಅಲ್ಲ ಅವಳನ್ನ ಯಾಕೆ ಮಾತಾಡಿಸ್ಬೇಕಾಗಿತ್ತು ನೀನು? ಯಾಕಮ್ಮ ಜಾನು, ಏನಂದ್ಲ ಅವಳು?
ಬರೇ ಅತ್ತೆ ಗುದ್ದಾಡಕ್ ಬರ್ತೈತಿ ಅಕ್ಕ. ಆಗ್ಲೆಲ್ಲ ನಾವು ಹೋಗ್ತಿದ್ದೆ, ದುಡ್ಡು ದುಡ್ಡಿಗೆ ಹೋಯ್ತೀನಿ ಹಂಗೆ ಹಿಂಗೆ ಅಂತ ಆಗ್ಲೆಲ್ಲ ಒಯ್ಯಕ್ ಬರ್ತೈತಿ ನೋಡತ್ತೆ.
ಎಲ್ಲಿ ನೋಡಿದ್ರು ಬರೀ ಒಯ್ಯಕ್ ಬರ್ತೈತೆ. ಅದಕ್ಕೇನೆ ನಾನ್ ಸರಿಯಾಗಿ ಗುದ್ದುದೆ.
ಯಾಕೆ ನಿನ್ಗೇನಾಗ್ಬೇಕೆ? ಅಲ್ಲ, ಸ್ವಂತ ನಾನಿದ್ರು ನನ್ನ ಕರೆದಂಗೆ ಆರತಿ ಮಾಡೋಕ್ಕೆ ಇವಳು ಕರೆದಿದ್ರಲ್ಲ, ನಿಮ್ಗೆ ಎಷ್ಟಿರ್ಬೇಡ. ಸಣ್ಣ ಹುಡುಗಿ ಮಾಡ್ಸಿದ್ರು ನಾನೇ ಕಾಲು ತೊಳೆದೊಳಗೆ ಬಿಡ್ತಿದ್ದ ನಮ್ಮ ಅಣ್ಣ. ಇನ್ನ ಯಾರ ನಿಮ್ಮ ಅಣ್ಣಯ್ಯ? ಯಾರೇ ನೀನು? ಯಾರ ಮನೆ ಹೆಣ್ಮಗಳು? ಯಾರ ಮನೆ ಹೆಣ್ಮಗಳು ಅಂತ ಕರಿಯ ನಿನ್ನ? ನೀನೇನು ನಮ್ಮನೆ ಹೆಣ್ಮಗಳಲ್ಲ. ನಮ್ಮನೆ ಹೆಣ್ಮಗಳಾಗಿದ್ರೆ ನಾವು ಕರಿತಿದ್ವಿ. ನಮ್ಮನೆ ಹೆಣ್ಮಗಳಲ್ಲ ನೀನು. ಸುಮ್ಮನೆ ಹೋಗೋದ್ ಕಲಿ. ಸುಮ್ಮನೆ ಏನಕ್ಕೆ ಇಷ್ಟೊಂದು ಇದನ್ನು ಮಾಡ್ತೀಯ ನೀನು? ಹಿಂಗೆ ಮಾಡೋದು ಒಳ್ಳೇದಲ್ಲ ನೀನು. ನಾಳೆ ಹುಡುಗರ ಮೇಲೆ ತಿರುಗಿ ಯಾಕೆ ಹೋದ್ಲಿ ಇವಳು? ಅದೇ ನಾವು ಆರತಿ ಮಾಡೋಕೆ ಜನ ಕರ್ಕೊಂಬಂದು ಆರತಿ ಮಾಡಿ ನಮ್ಮ ಪ್ರೀತಮ್ಮನ ಒಳಗೆ ಬಿಟ್ವಲ್ಲ, ಅದಕ್ಕೆ ಒಟ್ಟೂರಿ ಬಂದೈತಿ. ನಾನು ಇದ್ದಂಗ್ಲೇನೆ ನೀನು ಹೆಂಗೆ ಮಾಡಿದೆ ಅಂತ ಹುಡುಗಿ ಮೇಲೆ ಹೋಗ್ಯವಳೆ. ಅದ ನೋಡಿ ಇವಳಿಗೆ ಎಷ್ಟು ಇರ್ಬೇಡ, ಇವಳಿಗೆ ಏನು ಬೇಕು ತೆಪ್ಪನ ಬಿದ್ದಿರ್ಬೇಕಾ, ಇಲ್ಲದ ಥರ ಮಾಡ್ತಾಳೆ. ಅದಕ್ಕೆ ಅವಳು ಸರಿಯಾಗಿ ಹಿಡ್ಕೊಂಡು ಗುದ್ದೆವಳೆ. ಇನ್ನೊಂದ್ಸತಿ ಬರಬಾರ್ದು ನನ್ನ ಸುದ್ದಿಗೆ ಅಂತ. ಅವಳು ಸುದ್ದಿಗೆ ಹೋಗ್ಬೇಕಾದ್ರೆ ಇನ್ನೊಂದ್ಸತಿ ಯೋಚನೆ ಮಾಡಬೇಕು. ಏನೋ ತಿಳ್ಕೊಬಿಟ್ಟವಳೆ. ಭಾಷೆ ಬೇಕಾ ಹೋಗನ್ ಬಾಯಲ್ಲಿ ಕಂಪ್ಲೇಂಟ್ ಕೊಡೋಣ. ಕಂಪ್ಲೇಂಟ್ ಕೊಟ್ಟರೆ ಎಲ್ಲ ಸರಿ ಹೋಗುತ್ತೆ ಬಾಯಲ್ಲಿ. ಅಲ್ಲ, ಅವ್ರ ಪಾಡೆ ಅವ್ರು ಅವ್ರು ಯಾರು ನನ್ನ ಕರೆಸ್ತಾರೆ, ಇವಳಿಗೆ ಏನು ಬೇಕು? ಸುಮ್ಮನೆ ಇರ್ಬೇಕಾ? ಇಲ್ಲದ ಥರ ಆಡಕ್ಕೆ ಬರ್ತಾಳೆ. ಬಾಯಲ್ಲಿ ಇಲ್ಲಿ ಕಂಪ್ಲೇಂಟ್ ಕೊಡೋಣ. ಬಾಯಲ್ಲಿ ಕಂಪ್ಲೇಂಟ್ ಕೊಟ್ಟರೆ ಅದೆಲ್ಲನ ಸರಿಯಾಗುತ್ತೆ ಬಾ. ಹ್ಞೂ ನೋಡ್ರಿ, ಹಿಂಗೆ ನಾವು ಕರ್ಕೊಂಬಂದಿದ್ದೀವಿ ಇಷ್ಟಪಟ್ಟು, ಇವಳಿಂದಾನ ಹುಡುಗರಿಗೆ ಕಾಟ ಟಾರ್ಚರ್ ಕೊಡ್ತಾ ಇದ್ದಾಳೆ ಇವಳು ಅಂತೇಳಿ ನಾನು ಕಂಪ್ಲೇಂಟ್ ಮಾಡ್ತೀನಿ. ಬಾ ಇಲ್ಲಿ ಹೋಗೋಣ.
ಸುಮ್ಮನೆ ಬರ್ತಾ ಇದ್ದೀನಿ, ಅಂಗಳ ಜಗಳಕ್ಕೆ ಬರ್ತೈತೆ ನೋಡಮ್ಮ.
ಸರಿಯಾಗಿ ಮಾಡಿದೆ ಸುಮ್ಮನೆ. ಇನ್ನೊಂದ್ಸತಿ ಬರ್ಬೇಕಂದ್ರೆ ಯೋಚನೆ ಮಾಡ್ಬೇಕು. ಏ ಹೋಗು, ನಿನ್ಗೇನು ಬಂದಿತ್ತು ನೋಡಿ ಇಂತಾರ್ನೆ ತರೋದು ಎಣ್ಣ. ಅಲ್ಲ, ಹೊಟ್ಟಿಗೆ ಸರಿಯಾಗಿ ಗುದ್ದುತ್ತಾಳಲ್ಲ ಹಿಡ್ಕೊಂಡು ಉಂಡ್ಗಾಯಿ ಮಾಡ್ಕೊಂಡು ಹೆಂಗೆ ಗುದ್ದಿಳು ಯಪ್ಪ. ಅಯ್ಯೋ, ನನಗೆ ಹೆಂಗೆ ನೋವಾಯ್ತು ಗೊತ್ತಾ? ತುಂಬ ನೋವಾಯ್ತು. ಆ ನೋವು ನಿಮ್ಗೆ ಕಾಣಿಸಲ್ಲ, ಸುಮ್ಮನೆ ಹೇಳ್ತಾಳೆ ಮಂಗೆ ಆಗ್ತೈತಿ ನನ್ನ ನೋವು ನನಗೆ. ಅಲ್ಲ, ನೀನು ಈ ಪಾಟಿಗೆ ಬರೋದು ಯಾಕೆ? ನಮ್ಮ ಸುದ್ದಿನ ನೋವು ಮಾಡ್ಕೊಂಬೋದು ಯಾಕೆ? ನಿನ್ನ ಪಾಟಿಗೆ ನೀನು ಸುಮ್ಮನೆ ಇರಬೇಕು. ಜಾಸ್ತಿ ಮಾತಾಡಿದಿ ಅಂದರೆ ಸರಿಯಾಗೋದಿಲ್ಲ. ಹುಡುಗರ ಮೇಲೆಲ್ಲ ಏನೇ ನೀನು ಜೋರು ಮಾಡೋದು? ಹಾಂ, ಏನು ಜೋರು ಮಾಡೋದ ಹುಡುಗರ ಮೇಲೆಲ್ಲ ನೀನು? ಅವ್ರು ಇಷ್ಟ ಆಗೈತೆ ಕರ್ಕೊಂಬಂದವ್ರೆ ಸಾಕಿ ಅಂತಾರೆ. ನಿನ್ಗೇನು ಬೇಕು ಮುಚ್ಕೊಂಡಿರೋಕ್ಕಾಗಲ್ವೇ? ಇಲ್ಲ ಕಣೆ ಗಿರ್ಜಿಂಬೆ, ಇವತ್ತು ನಾನು ಏನಾನ ಮಾಡಿ ಕಂಪ್ಲೇಂಟ್ ಕೊಟ್ಟೆ ಕೊಡ್ತೀನಿ. ಇನ್ನು ನಾನು ಏನೋ ಫಸ್ಟ್ನೇ ಸತಿ ಬಿಡತ್ತ ಅಂತ ಸುಮ್ಮನಾಗಿದ್ದೆ, ಇನ್ಮೇಲೆ ಸುಮ್ಮನಾಗಲ್ಲ. ನಾನೇನೋ ಫಸ್ಟ್ನೇ ಸತಿ ಬಿಡು ಯಾಕೆ ಅಂತೇಳಿ ಅವಾಗ ಸುಮ್ಮನಾಗ್ಬಿಟ್ಟೆ. ಇವಾಗ ಬಿಡಲ್ಲ. ಓ, ಏನು ತಿಳ್ಕೊಬಿಟ್ಟಿದೀಯ ಏನು? ಮಾನ ಮರ್ಯಾದೆ ಇಲ್ದಾಳೆ. ಅದೇ ಮತ್ತೆ ಕಂಪ್ಲೇಂಟ್ ಕೊಟ್ಟರೆ ಇಂಥವ್ರನ್ನೆಲ್ಲ ಅದೇನು ಮಾಡ್ಬೇಕು ಅದನ್ನು ಮಾಡ್ತಾರೆ. ಹಾಂ, ಆ ಕಂಪ್ಲೇಂಟ್ ಕೊಡ್ಬೇಕು. ಕಂಪ್ಲೇಂಟ್ ಕೊಟ್ಟು ಸರಿಯಾಗಿ ಬೆಂಡೆತ್ತಿದ್ರೆ ಗೊತ್ತಾಗುತ್ತೆ. ಹಿಂಗೆ ಮಾಡಬಾರ್ದು ಯಾರೇ ಆಗಲಿ. ಹುಡುಗರ ಮೇಲೆ ಯಾಕೆ ಹೋಗ್ಬೇಕು? ಅಯ್ಯೋ, ನಾನು ಏನು ಅಂಬ್ಲಿಲ್ಲಮ್ಮ. ನಾನು ಸ್ವಂತ ಅಕ್ಕ ಯಾದಳು, ನನಗೆ ಋಣ ಇಲ್ಲ ನೋಡು. ನಾನು ಸ್ವಂತ ಅಕ್ಕ ಅಂತ ಹೇಳಿದ್ದು ನಿಜ, ಹೇಳ್ಬಾರ್ದೇನು ಹೇಳಲಿಲ್ಲ. ನೀನು ಹೇಳಕ್ಕೆ ನೀನು ಅಷ್ಟಕ್ಕೂ ನೀನು ಯಾರು? ನೀನು ಹೇಳೋ ಅಂಥದ್ದೇನು? ನೀನು ಯಾಕೆ ಹೇಳ್ತೀಯ? ಅಲ್ಲ, ನೀನು ಯಾಕೆ ಹೇಳ್ತೀಯ ಅಂತ? ನೀನು ಹೇಳೋ ಅಂಥ ಅಧಿಕಾರ ಏನೈತೆ ನಿನಗೆ? ನೀನು ಹೇಳೋ ಅಂಥ ಅಧಿಕಾರ ಇಲ್ಲ ಅಂದಮೇಲೆ ಹೇಳ್ಕೊಡ್ದು. ಓ, ನಾಳೆ ಎಂದ ಬೆಟ್ಟ ಹಾಕಿದೀವಿ. ನಮ್ಮ ಮನೆ ಹೆಣ್ಮಗಳಲ್ಲ ಅಂತೇಳಿ ನಾ ಹೇಳಿದ್ದೀನಿ. ನೀನಲ್ಲ ಕಣಮ್ಮ ತಾಯಿ, ನಮ್ಮ ಮನೆ ಹೆಣ್ಮಗಳು ಅಂತ ನಾನು ಅವತ್ತು ಹೇಳಿದ್ದೀನಿ. ನಿಮ್ಮಪ್ಪ ನಿಮ್ಮಮ್ಮ ಒಂದು ಪಕ್ಷನ ಕ್ಷಮಿಸಿ ಸುಮ್ಮನಾದ್ರೂ ನಾವು ಮಾತ್ರ ಹಾಂ ನಾನಾಗಲಿ, ನಮ್ಮ ಗಿರ್ಜಿಂಬೆ ಆಗಲಿ, ನಮ್ಮ ಮನೇಲಾಗಲಿ ಯಾರೂ ಇಲ್ಲ. ನಿಮ್ಮಪ್ಪ ನಿಮ್ಮಮ್ಮ ಏನಾನ ಆಸೆ ಪಟ್ಟು ಬೇಕಾದ್ರೆ ಕರ್ಕೊಂಬರ್ಲಿ, ಕರ್ಕೊಂಬಂದು ಚೆನ್ನಾಗಿರ್ಲಿ ಅವಳು. ಆದ್ರೆ ನಾವು ಮಾತ್ರ ಯಾವತ್ತೂ ಚೆನ್ನಾಗಾಗಲ್ಲ. ನೀನು ಮಾಡಿರೋ ಇದಕ್ಕೆ ಇನ್ಯಾರನ ಇದ್ರು ನಮ್ಮ ಮಾತಿಗಾದ್ರೂ ಬೆಲೆ, ನೀನು ಅವತ್ತು ನಮ್ಮ ಮಾತಿಗೆ ಬೆಲೆ ಕೊಟ್ಟಿದ್ರೆ ನಾವು ಇವತ್ತು ನಿನಗೆ ನಿನ್ನ ಮಾತಿಗೆ ಬೆಲೆ ಕೊಡ್ತಿದ್ವಿ. ಹ್ಞೂ, ಎಷ್ಟು ಇದನ್ನು ಮಾಡ್ತಾಳೆ ನೋಡ. ಹುಡುಗರು ಕುಟ್ಟು ಯಾಕೆ ಹೋಗ್ಬೇಕು, ಯಾಕೆ ಮತ್ತೆ ಗುದ್ದಿಸ್ಕೋಬೇಕು? ಬಿಡ್ರತ್ತಾಗ ಹೋಗ್ಲಿ, ನಾನು ಏನು ಮಾಡಿಲ್ಲ. ಅದು ಯಾಕೆ ಹಂಗೆ ಆಡ್ತೀರಿ? ನಾನು ಏನು ಮಾಡಿದೆ ಅಂತ ಹಿಂಗೆ ಆಡ್ತಾ ಇದ್ದೀರಾ? ನಾನೇನೋ ಹೇಳ್ದೆ ಅಷ್ಟೇ. ಅಪ್ಪ ಹೆಂಗೆ ಗುದ್ದಿಟ್ಬಿಟ್ಲಪ್ಪ. ನನಗೆ ಅವಳ ಮಕ ನೋಡಿದ್ರೆ ಸರ್ ಬರಲ್ಲ. ಥೂ, ಅವಳ ಮಕ ನೋಡ್ಬಿಟ್ಟಿದ್ದೀನಿ ಅಂತಂದ್ರೆ ನನಗೆ ಏನು ಅಂಬನಪ್ಪ ಅಂತ ಸಿಟ್ಟು ಬಂದಿರುತ್ತೆ. ಅಲ್ಲ ಯಾಕೆ ಸುಮ್ಮನಿರ್ಬೇಕಾ? ಹಾಂ, ಅವ್ರು ಯಾರು ನನ್ನ ಕರೆದು ಕಾಲು ತೊಳೆದು ಒಳಗೆ ಬಿಡಿಸ್ಕೊಂತಾರೆ, ಆರತಿ ಮಾಡ್ತಾರೆ, ಏನೋ ಮಾಡ್ತಾರೆ ಅವ್ರು ಬೇಕಾದ ಆರತಿ. ಇವ್ರಿಗೆ ಏನು ಬೇಕು? ಸುಮ್ಮನೆ ಇರಬೇಕು. ಅಟ್ಟೂರಿ ಹ್ಞೂ ಒಟ್ಟೂರಿಗೆ ಇಲ್ಲಿ ಮಾತಾಡೋಕ್ಕೆ ಬಂದವಳೆ. ಹ್ಞೂ ಒಟ್ಟೂರಿಗೆ ಮಾತಾಡ್ದಕ್ಕೆ ಯಾರನ್ನ ಹೆದರಿಕೆ ಬಿಡ್ತಾರೆ, ಯಾರು ಹೆದರಿಕೆ ಮಲ್ಲ. ಹ್ಞೂ ಎಷ್ಟು ದಿನ ಮಾಡ್ತಾಳೆ ನೋಡವಳು. ಸರಿಯಾಗಿ ಮಾಡೈತೆ ಹೇಳು ನಮ್ಮ ಅಮ್ಮಣಿ. ಸರಿಯಾಗಿ ಗುದ್ದಿಲ್ಲ ಇಳ್ಕೊಂಡು ನಾನು ಅಲ್ಲೇ ನೋಡ್ತಾ ಇದ್ನಲ್ಲ ಕುತ್ಕೊಂಡು, ಸರಿಯಾಗಿ ಗುದ್ದುಬಿಟ್ಲು. ಹ್ಞೂ ಅವಳೇನೇನು ಮುಲ್ಲಂಜಿಕೆ ಇರಲಿಲ್ಲ. ನಾನು ಹುಡುಗಿ ಬಂದ್ಲು, ಹುಡುಗಿನ ಏನೋ ನಂಬ್ತಾಳೇನೋ ಅಂತ ಅನ್ಕೊಂಡೆ, ಹಂಗೆ ಮಾಡಿಬಿಟ್ಲು ಕೊನೆಗೆ. ಹ್ಞೂ ಹುಡುಗಿ ಚೆನ್ನಾಗಿರೋದು ನೋಡಿ ಸಹಿಸ್ಕೊಂಬಕ್ಕೆ ಆಗ್ತಿಲ್ಲ
ಬರೀ ಯಾವಾಗಲೂ ಗುದ್ದಾಡಕ್ ಬರ್ತೈತ ಅಕ್ಕ ನನ್ನ ಜೊತೆಗೆ. ಅದಕ್ಕೆ ನಾನು ಸಿಟ್ಟು ಬಂತು ಕಣತೆ, ಅದಕ್ಕೆ ನಾನು ಒದ್ದಿದ್ದು. ಮತ್ತೆ ನಾವು ಎಷ್ಟಂತ ಸುದರ್ಶನ್, ಬರೀ ಯಾವಾಗಲೂ ಬರೇ ಗುದ್ದಾಡ್ತೈತಿ, ಬರೇ ಗುದ್ದಾಡ್ತೈತಿ. ಹ್ಮ್ ಬೇಬಕ್ ನಂಗುನು ಅವು ಸಾನಕ್ಕ ನಂಗಲ್ಲ, ಬರೀ ಯಾವಾಗಲೂ ಗುದ್ದಾಡ್ತೈತೆ, ಯಾವಾಗಲೂ ಬರೀ ಗುದ್ದಾಡೋದೇನಿ, ಎಲ್ಲಾ ತಗೋ ಬರೀ ಗುದ್ದಾಡುತ್ತೆ.
ಅವಳಿಗೆ. ಅದೇ ಅಲೇನೆ ರೂಢಿ ಆಗ್ಬಿಟ್ಟೈತಿ. ಸರಿಯಾಗಿ ಹೊಡೆದಿದೆಯಲ್ಲ, ಇನ್ನೊಂದೆರಡು ದಿನ ಸುಧಾರಿಸಿ ಅಂತಾಳೆ, ಸುಮ್ಮನಿರು. ಇನ್ನೊಂದ್ಸತಿ ಅವಳು ಸುದ್ದಿಗೆ ಹೋಗ್ಬಾರ್ದಪ್ಪ ಅಮ್ಮಂಗಿರ್ಬೇಕಿಲ್ಲ, ನಾನು ಕಂಪ್ಲೇಂಟ್ ಕೊಡ್ತೀನಿ, ಬಿಡಲ್ಲ. ಎಷ್ಟರಾಗೆ ಹೋಗಿ ನಾಳೆ ನಾಡ್ದಾಗ ಹೋಗಿ ಒಂದು ಕಂಪ್ಲೇಂಟ್ ಮಾಡಿ ಇವತ್ತೇ ಹೋದರೂ ಹೋಗ್ತೀನಿ. ಹ್ಞೂ ಕಂಪ್ಲೇಂಟ್ ಮಾಡಿ ಬರ್ತೀನಿ, ಬಿಡಲ್ಲ. ಹಾಂ ನೋಡ್ರಿ ಹಿಂಗೆ ಏನೆಲ್ಲ ಇದನ್ನು ಮಾಡ್ತಾ ಇದ್ದಾರೆ ಇವರು, ದತ್ತು ತೊಗೊಂಬಂದಿರೋಂಥ ಮಕ್ಳಿಗೆ ಇಷ್ಟು ಯಾವ ರೀತಿ ಮಾತಾಡ್ತಾರೆ, ನಾವು ತುಂಬ ಒಪ್ಪಿ ಇಷ್ಟಪಟ್ಟು ಕರ್ಕೊಂಬಂದಿದ್ರು ನೋಡ್ರಿ ಯಾವ ರೀತಿ ಮಾಡ್ತಾ ಇದ್ದಾಳೆ ಅಂತೇಳಿ ಕಂಪ್ಲೇಂಟ್ ಮಾಡ್ತೀನಿ. ಕಂಪ್ಲೇಂಟ್ ಮಾಡಿದ್ರೆ ಗೊತ್ತಾಗುತ್ತೆ ಅವಳಿಗೆ. ಹ್ಞೂ ಏನಂತ ತಿಳ್ಕೊಬಿಟ್ಟವಳು. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ಹುಡುಗಿ ಮೇಲೆ ಜೋರು ಮಾಡೋಕ್ಕೆ ಹೋಗಿದ್ಲು ಜಾನು ಮೇಲೆ ಅವಳು, ಇವಳು ವಾಣಿ. ಅದಕ್ಕೇ ನಮ್ಮ ಇವಳಿದ್ಬಿಟ್ಟು ಜಾನು ಸರಿಯಾಗಿ ಹೊಡೆದ್ಬಿಟ್ಟವಳೆ. ಸರಿಯಾಗಿ ಹೊಡೆದು ನಮ್ಮ ಮನೆಗೆ ಏನಾನ ಬಂದರೆ ಏನಿಲ್ಲ ಹಂಗೆ ಹಿಂಗೆ ಅಂತ ಹೇಳಿ ಏನೇನೋ ಮಾತಾಡ್ತಿದ್ಲು, ಬಿಲ್ಡಪ್ ಕೊಡ್ತಾಯಿದ್ಲು. ಕೊಟ್ಟು ಕಂಬ್ಳೇಳು ಅಂತೇಳಿ ಇವಳೇನು ಯಾತೂ ತಲೆ ಕೆಡಿಸ್ಕೊಂಬಂದಾಗೆ ಇನ್ಮೇಲೆ ಗೊತ್ತೈತೆ ಅವಳಿಗೆ ಹೆಂಗೆ ಏನು ಅಂತ ಹೇಳಿ. ಸುಮ್ಮನೆ ಬಂದಿಲ್ಲಿ ವಟ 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 ಅಂತಂದರೆ ಯಾರು ಕೇಳ್ತಾರೆ? ಯಾರೂ ಕೇಳಲ್ಲ ಅವರವೆಲ್ಲ. ಈಗೇನೆಲ್ಲನ ಬುದ್ಧಿವಂತರಾಗಿರ್ತಾರೆ. ಇವಳೇನು ನನ್ನ ಕರೀಲಿಲ್ವಲ್ಲ ಆರತಿ ಮಾಡೋಕ್ಕೂ ಕಾಲು ತೊಳೆಯೋಕು ಅಂತೇಳಿ ಮುಂಚ್ಕೊಂಡಿದ್ದಾಳೆ. ಹಂಗೆ ನೋಡ್ತಾ ಇರಿ, ನಿನ್ನನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.